ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ನಮಸ್ಕಾರ, ಹೇಳಿ ಸರ್.
ಸರ್ ನಮಸ್ತೆ, ಟಿ ವಿ ಎಸ್ ಅಪಾಚಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಹೌದು. Two thousand twenty two ಮಾಡಲು, ಸಿಂಗಲ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಹದಿನೇಳು ಸಾವಿರ ಚಿಲ್ಲರೆ ಆಗೈತೆ ಸರ್. ಹದಿನೇಳು ಸಾವಿರದ ಎಪ್ಪತ್ತೇನೋ ಆಗಿದೆ.
ಹ್ಞೂ
ಸಿಂಗಲ್ ಓನರ್ ಗಾಡಿ, ಶೋರೂಮ್ ಮೇಂಟೆನೆನ್ಸಲ್ಲಿದೆ ಸರ್ ಗಾಡಿ, ತುಂಬ ಕ್ಲಾಸ್ ಕಂಡೀಷನಲ್ಲಿ.
ಟೈರ್ ಕಂಡೀಷನ್?
ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ಇದೆ ಟೈರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಒಂದು ಫಿಫ್ಟಿ ಬರ್ತಾ ಇದೆ ಸರ್.
ಯಾವ್ದು ಕೊಡ್ತಾ ಇದೆ?
ಹಾಂ, ಒಂದು ಐವತ್ತು ಬರ್ತಾ ಇದೆ sir.
R T R one sixteen ಇದು?
ಇಲ್ಲ sir, two hundred C C R T R.
Two hundred C C ಬರ್ತದಾ?
ಹಾಂ, two hundred C C sir.
ಐವತ್ತು ಕೊಡುತ್ತೆ ಮೈಲೇಜು?
ಹೌದು ಸರ್, ಹೌದು.
ಟೈರ್ ಕಂಡೀಷನ್ ಇದೆ?
ಟೈರ್ ಕಂಡೀಷನ್ ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ಇದೆ ಸರ್.
ಲೊಕೇಶನ್ ಎಲ್ಲಿ
ಸಿಂಗಲ್ ಓನರು ಸರ್. ಏನು ಸರ್?
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
Sir, Mysuru ring road, Deve Gowda circle.
Mysuru ring road, Deve Gowda circle?
Deve Gowda circle sir.
Mysuru location ಗಾಡಿ.
ಹೌದು ಸರ್, ಮೈಸೂರು ಲೊಕೇಶನ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, ಒಂದು ಹತ್ತು.
ಒಂದು ಹತ್ತು ಹೇಳ್ತಿದ್ದೀರಾ?
ಹೌದು ಸರ್, ಹೌದು.
ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲಲ್ಲ ಗಾಡಿ?
Two thousand twenty two ಮಾಡಲು ಸರ್.
ಟ್ವೆಂಟಿ ಟೂ, ಹತ್ತನೇ ತಿಂಗಳು, ಒಂದನೇ ಫಸ್ಟ್ ಓನರಾ?
ಹಾಂ, ಹೌದು ಸರ್, ಹೌದು, ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ sir, A to Z running.
ಹ್ಞೂ ಎಷ್ಟು ಒಂದು ಹತ್ತು ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ ಇದು?
ಹಾಂ, ಶೋರೂಮ್ ಮೇಂಟೆನೆನ್ಸಲ್ಲಿದೆ ಸರ್ ಗಾಡಿ. ಬರಲಿ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, thank you sir, okay.
Thank you.
Okay sir.